ಹಾಯ್, ನಮಸ್ತೆ. ನನ್ನ Kannada Law Hints Channelಗೆ ಎಲ್ಲರಿಗೂ ಸುಸ್ವಾಗತ. ನಾನು ದರ್ಶನ್, ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ. ಈ ಚಾನೆಲ್ನ ಮುಖ್ಯ ಉದ್ದೇಶ ಕಾನೂನಿನ ಸಮಸ್ಯೆಗಳು, ಆದರೆ ಜನಸಾಮಾನ್ಯರು ದಿನ ಅನುಭವಿಸುವಂತಹ ಆದರೂ ನೋಡುವಂತಹ ಕಾನೂನಿನ ಸಮಸ್ಯೆಗಳಿಗೆ ಮಾಹಿತಿ ಹಾಗೂ ಪರಿಹಾರದ ವಿಡಿಯೋ ಆಗಿರ್ತದೆ. ನೀವು ಯಾವುದೇ ಕಾನೂನಿನ ಸಮಸ್ಯೆ ನೀವು ನೋಡ್ತಾ ಇದ್ದೀರಾ, ನಿಮ್ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಒಂದು ಕಾನೂನಿನ ಸಮಸ್ಯೆಗಳಂತಂದ್ರೆ, ಅದನ್ನ ನಿಮ್ಮ ಒಂದು ನನ್ನ ಚಾನೆಲ್ನಲ್ಲಿ ಕಮೆಂಟ್ ಮುಖಾಂತರ ನೀವು ತಿಳಿಸ್ಕೊಟ್ರೆ ನಾನು ಅದನ್ನ ಅದ್ರ ಬಗ್ಗೆ ಮಾಹಿತಿ ಆಗಲಿ, ಅದನ್ನ ಸಾಲ್ವ್ ಮಾಡೋ ರೀತಿ ಆಗಲಿ, ಅದಕ್ಕೆ ಏನೇನು ನೀವು ಲೀಗಲ್ ಆಗಿ ಏನು ಆಕ್ಷನ್ ತಗೋಬಹುದು, ನಿಮ್ಗೇನು ಲೀಗಲ್ ರೈಟ್ಸ್ ಇರುತ್ತೆ, ಅದನ್ನ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡೋ ನಿಮ್ಮ ಕಾನೂನಿನ ಸಮಸ್ಯೆಗಳಿಗೆ ಮಾಹಿತಿನ ಕೊಡ್ಲಿಕ್ಕೆ ಅಂತಾನೆ ಈ ಚಾನೆಲ್ ಇರ್ತದೆ. ಹಾಗೂ ಹೊಸ ಯಾವುದೇ ಆದಂಥ ಕಾನೂನಿನಲ್ಲಿ ಬದಲಾವಣೆಗಳಾದ್ರೆ ಜನಸಾಮಾನ್ಯರಿಗೆ ಅದು ಗೊತ್ತಿರಲ್ಲ, ಅದನ್ನ ತಿಳಿಸೋದು ಹಾಗೂ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಆಗಿ ನೀವೇನ್ ಮಾಡಬೇಕು, ಲೀಗಲ್ ಆಗಿ ನಿಮ್ಗೆ ಏನ್ ರೈಟ್ಸ್ ಇದೆ, ನಿಮ್ಗೆ ಏನು ಆಪ್ಷನ್ಸ್ ಇದೆ ಲೀಗಲ್ ಆಗಿ, ಅದನ್ನ ತಿಳಿಸೋ ಒಂದು ಪ್ರಯತ್ನದೇ ಈ ಚಾನೆಲ್ನಲ್ಲಿ ನಾನು ತಿಳಿಸ್ತಾ ಇರ್ತೀನಿ. ಹಾಗೂ ನಿಮಗೆ ಕಾನೂನಿನ ಸಮಸ್ಯೆ ಏನೇ ಆದ್ರೂ ನೀವು ಈ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಟ್ರೆ ಅದ್ರ ಬಗ್ಗೆ ಮಾಹಿತಿನೂ ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಾಗೂ ದಯವಿಟ್ಟು ಎಲ್ಲರೂ ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡಿ, ಲೈಕ್ಸ್ ಮಾಡಿ ಅಂಡ್ ಶೇರ್ ಮಾಡಿ. ಎಲ್ಲರಿಗೂ ಒಂದು ಕಾನೂನಿನ ಒಂದು ಪರಿಹಾರ ಆಗಲಿ, ಒಂದು ಮಾಹಿತಿನಾಗ್ಲಿ ತಿಳಿಸ್ಲಿಕ್ಕೆ ನಿಮ್ಮ ಫ್ರೆಂಡ್ಸ್ ಆಗಲಿ, ಫ್ಯಾಮಿಲೀಸ್ ಆಗಲಿ, ಅದಕ್ಕೆಲ್ಲ ಎಲ್ಲರಿಗೂ ಶೇರ್ ಮಾಡಿ. ಈ ಮುಖಾಂತರ ಅವ್ರಿಗೂ ಒಂದು ಕಾನೂನಿನ ಒಂದು ಮಾಹಿತಿಗಳನ್ನ ತಿಳಿಸೋಕ್ಕೆ ನಿಮ್ಮಿಂದ ಒಂದು ಯೂಸ್ಫುಲ್ ಶೇರ್ ಆಗಲಿ ಇದು. Thank you.